ಒಂದ್ ನಿಮಿಷ ಪಾತೆರ್ಗ ಪಾತೆರ ಒಬ್ಬೆ ಒಬ್ಬೆ ಪಾತ ಏರೆಗ್ಲ ಆಪುಜಿ.
ಹರಿಓಂ.
ಹಾ.
ದಯವಿಟ್ಟು ಎಲ್ಲರೂ ಕೂಡ ಗಮನಿಸಬೇಕು. ಈಗ ನಡೆದಿರುವಂತಹ ಘಟನೆ, ಶಾಕೀರ್ ಅನ್ನುವಂತಹ ಹುಡುಗ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಅವನ ಈಗಾಗಲೇ ಆ ಹುಡುಗನ ಬಂಧನ ಆಗಿ ಅವ ಸ್ಟೇಷನ್ ಒಳಗಡೆ ಇದ್ದಾನೆ. ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅವನ ಮೇಲೆ ಕೇಸು ದಾಖಲಾಗುತ್ತೆ. ನೇರವಾಗಿ ಅವನನ್ನ ಜೈಲಿಗೆ ಕಳಿಸುವಂತಹ ವ್ಯವಸ್ಥೆ ಇಲಾಖೆಯ ಮುಖಾಂತರ ಆಗ್ತದೆ. ಅದಕ್ಕೋಸ್ಕರ ಯಾವುದೇ ರೀತಿಯ ಗೊಂದಲ ಯಾವುದೇ ರೀತಿಯ ಗೊಂದಲಗಳನ್ನ ಮಾಡಬಾರದು. ಇಲ ಇಲಾಖೆಯವರು ಇಲಾಖೆಯವರು ಪೋಸ್ಕೋ ಪ್ರಕರಣವನ್ನ ದಾಖಲು ಮಾಡಿ ಅವನನ್ನ, ಆ ವ್ಯಕ್ತಿಯನ್ನ ಜೈಲಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಶಾಂತಿಯಿಂದ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ವಿನಂತಿ ಮಾಡಿಕೊಳ್ಳುವಂತದ್ದು. ಇದರಲ್ಲಿ ಅವನ ರಕ್ಷಣೆಯನ್ನ ಮಾಡತಕ್ಕಂತ ಯಾರಿಗೂ ಕೂಡ ಅವಕಾಶವನ್ನು ನಾವು ಕೊಡುವುದಿಲ್ಲ. ಒಂದು ಹುಡುಗ ಜಾಮೀನಿಲ್ಲ, ಜಾಮೀನಲ್ಲಿ ಸ್ಟೇಷನ್ ಅಲ್ಲಿ ಅದು ಕೊಡುವಂತ ವಿಷಯವೇ ಇಲ್ಲ.
ಜಾಮೀನಿಲ್ಲ, ಯಾರೂ ಇಲ್ಲ.
ನೇರವಾಗಿ ಜೈಲಿಗೆ ಹೋಗುವಂತದ್ದು. ನಮ್ಮ ಹುಡುಗಿಗೆ ಅನ್ಯಾಯವಾಗಿದ್ದನ್ನ ನಾವು ಸಹಿಸುವಂತಹ ವ್ಯವಸ್ಥೆ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾವು ಅವರ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಇಲಾಖೆಯವರು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಿಗೆ ನಾವು ಸಹಕಾರವನ್ನು ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ, ನೀವೆಲ್ಲರೂ ಕಂಬಳವನ್ನ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀರಿ. ಎಲ್ಲರೂ ಕೂಡ ಕಂಬಳದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಅವರವರ ಮನೆಗೆ ತೆರಳಬೇಕು ಅನ್ನತಕ್ಕಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ. ದಾಯ ನಾಳೆ ಎಲ್ಲಗೆ ನಮ್ಮ ದುಮ್ಮದ ಸೌಜನ್ಯ ಕಾಯರ ಬಲ್ಲಿ.
ಈಗ ಅವಕಾಶ ಇಜ್ಜಿ.
ಒಂದ್ ನಿಮಿಷ. ದಯಬಂಡ ದಯಬಂಡ ಇನಿ ಮುಗ್ಲು ಉಲೈ ಉಲೈ ಪಾಡ್ತೇವೆ ಎಲ್ಲ ಅಗ್ಲ ಇಂಪ್ಲೆಂಟ್ ಇಂಪ್ಲೆಂಟ್ ಇಂಪ್ಲೆಂಟ್ಸ್ ಬರ್ಪುಡು ಇಂಪ್ಲೆಂಟ್ಸ್ ಬರ್ತದೆ.
ರಡ್ಡ್ ಒಂಜಿ ನೇ ಒಂಜಿ ಪೊಣ್ಣ ನೇ ಪನ್ಪುಣಗಣೆ ಈರ್ ಈರ್ ಇನ್ನು ಈರ್ ಪನ್ಪುಣ ಪೂರ ಅರ್ಥ ಉಂಡು.
ಬುಕ್ಕರಿ ಬರ್ಪೆ ಆ ನಮ್ಮೆ ಬುಕ್ಕರಿ ಬರ್ಪೆ.
ಪೊಣ್ಣಗ ಪ್ರಾಯ ಆತಿಜಿ.
ಪ್ರಾಯ ಆತಿಜಿ.
ಪೋಸ್ಕೋ ಕೇಸು ದಾಖಲಾಪುಂಡು. ಆಯ್ ಜೈಲಿಗೆ ಹೋಗಬೇಕು ಸದ್ಯೊಡಾಗಿ ಜಾಮೀನು ಆಪುಜಿ.
ಸರಿ, ಅವು ನಮಗೆಲ್ಲ ಇನ್ಫಾರ್ಮೇಶನ್ ನಮ್ಮ ಗ್ರೂಪ್
ಇನಿ ಇನಿಯೇ ಆಪುಂಡು.
ಎಲ್ಲ ಗೊತ್ತಾಗ್ತಿಲ್ಲ. ಹಿಂದಿ ಈ ಬುಕ್ಕಳ ಜನ ಇಪ್ಪ ನಮ್ಮ
ಜಾಮೀನು ದಿಕ್ಕು ಜಾನ್ ಜೈಲು ಮಾಡೋದು ಮಾಡ್ಬೇಕು.
ಆತೆ.
ಅವು ನಿಖಿಲ ಪೂರ ಇಪ್ಪಾಡು.
ಅವೇ ಎಂಕ್ಲ ರಪ್ಪ ಎಂಕ್ಲ ಹೋದಣ ಎಂಕ್ಲ ಪೊಂಜನಕ್ಲೆಗೆ ಒಂಚೂರು ಅನ್ಯಾಯ. ಎಂಕ್ಲ.
ಐಕ್ಯತೆ ಐತೆ ಮಾತೆಲ್ಲ. ಒಯ್ಕಿಲ ನಿಖಿಲ ಏರೆಟ್ಲ ಡೌಟ್ ಬೋರ್ಡ್.
ಜಾಮೀನು ಆಪುಜಿ ಮಾರ.
ಪ್ರಕರಣ ಕೇಸು ದಾಖಲಾಪುಂಡು.
ಕಾನೂನು.
ಜಾಮೀನು ಆಪುಜಿ, ಆಪುಜಿ. ಎಂಕ್ಲುಳ್ಳತ್ತ. ಆಯೆ ಕಡಪದೆ ಕಡಪದ ಸಾಯ್ತಿ.
ನಿಖಿಲ್ ಫೋನ್.